ಪಾಕಿಸ್ತಾನದ ಪರ ಘೋಷಣೆಗಳನ್ನ ಕೂಗುದವ್ರ ಪರವಾಗಿ ಕೆಲವೊಂದಿಷ್ಟು ಸಲ ಸಾಫ್ಟ್ ಕಾರ್ನರ್ ತೋರಿಸುವಂತ ಉದಾಹರಣೆಗಳಿದಾವೆ.
ಅಲ್ಲ, ಅದು ಹೋಗಲಿ.
ಓಕೆ,
2024ರಲ್ಲಿ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ರಲ್ಲ ವಿಧಾನಸೌಧದಲ್ಲಿ, ಆವಾಗ ಇದೇ ಸಿದ್ದರಾಮಯ್ಯನವರು ಕಾಂಗ್ರೆಸ್ಸಿಗನವರು, ಸ್ವಾಮಿ ದಯವಿಟ್ಟು ನಿಮ್ಗೆ ಅವಕಾಶ ಬರ್ತದೆ, ವಕ್ತಾರ ಅವಕಾಶ ಬರ್ತದೆ,
ರಾಜ್ಯ ಹೌದು ಹೌದು. ಅಲ್ಲ, ನೈತಿಕತೆ ಪ್ರಶ್ನೆ ಇದೆ,
ನಾವು
ನಿಲ್ಲಿ ನಿಲ್ಲಿ.
ನೈತಿಕತೆ ಪ್ರಶ್ನೆ ಬರುತ್ತೆ ಸರ್,
ನೀವಲ್ಲ, ಮಾತಾಡಿ
ಆವಾಗ
ನೈತಿಕತೆ ಪ್ರಶ್ನೆ ಬರುತ್ತೆ.
ಯಾಕೆ
ಸರ್, ಅವಕಾಶ ಕೊಡಿ sir.
ಅಲ್ಲಿ ಉತ್ತರ ಕೊಡ್ತಾ ಇದ್ದಾರೆ.
ಹೇಳ್ತೀನಿ ಕೇಳಿ, ನಾನು ಹೇಳ್ತೀನಿ, ಮುಗಿಸ್ಬಿಡ್ತೀನಿ. ಪಾಕಿಸ್ತಾನದ ಪರ ಘೋಷಣೆಯನ್ನು ಕೂಗಿದಾಗ ಹಾಗೆ ಕೂಗೇ ಇಲ್ಲ ಅಂತ ಹೇಳಿ ನೀವು ದೊಡ್ಡ ಸೊಲ್ಲನ್ನ ಎತ್ತಿದ್ದೀರಿ. ನೋಡ್ರಿ, ಮೊನ್ನೆ FSL ವರದಿ ಬಂತು.
ಹೌದು,
FSL ವರದಿಯಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತಾನೆ ಹೇಳಿದ್ದಾರೆ ಎನ್ನುವಂಥದ್ದು ಬಂದಾಗಲೂ ಇಲ್ಲಿವರೆಗೆ ಚಾರ್ಜ್ ಶೀಟ್ ಹಾಕಿದ್ರ?
ಮತ್ತಿದೇನು?
What prevented you to file the charge sheet?
ಹೌದು, ಇದು ನಿಮ್ಮ ನಿಮ್ಮ ನಿಲುವು ಮತ್ತಿದ್ರಲ್ಲಿ.
ನೀವು ಪಾಕಿಸ್ತಾನದ ಪರವಾಗಿ ನೋಡ್ರಿ, ಇದನ್ನ ನೋಡಿಯೇ
Sir sir
ಈಗ ಯಾರ ಪರವಾಗಿ ಹಾಗಾದ್ರೆ?
sir ಒಂದ್ ನಿಮಿಷ
ಬುಟ್ಟ ಹೇಳಿದ್ದು,
ಯಾರ ಪರವಾಗಿ ಈಗ?
ಸರ್, ಒಂದ್ ನಿಮಿಷ sir,
ಇದನ್ನ ನೋಡಿಯೇ ಬುಟ್ಟ ಹೇಳಿದ್ದು, ಅವರ ಸಂಸತ್ತಿನಲ್ಲಿ ನಮ್ಮ ಜನ ಇದ್ದಾರೆ ಅಂತ ಹೇಳಿದ್ದು, ಇಂಥದನ್ನ ನೋಡಿಯೇ ಹೇಳಿದ್ದು.
Yes sir,
ಸರ್ ಒಂದ್ ನಿಮಿಷ.
yes.
ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು, ದೇಶ ಪ್ರೇಮದ ಬಗ್ಗೆ ಮಾತಾಡಿದ್ರು, ಪಾಕಿಸ್ತಾನ ದೇಶದ ಬಗ್ಗೆ ಮಾತಾಡಿದ್ರು, ಅಲ್ಲೇನೋ ಬಿರಿಯಾನಿ ಬಗ್ಗೆನೂ ಮಾತಾಡಿದ್ರು. ಕಾರಿದನೆ ಇದ್ರು 3 ಬಾರಿ ಹೋಗಿ ಬಿರಿಯಾನಿ ತಿನ್ಕೊ ಬಂದಿರೋದು ಕಾಂಗ್ರೆಸ್ನ ಪ್ರಧಾನಿಗಳಲ್ಲ, ಇದೇ ನರೇಂದ್ರ ಮೋದಿ ಹೋಗಿ ಸೀರೆಯನ್ನ ಉಡುಗೊರೆ ಕೊಡುವುದಂತೆ. ಏನ್ರಿ ಏನು ದೇಶ ಪ್ರೇಮ? ನಾವು ಇವರಿಂದ ಕಲಿಬೇಕಾ? ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ ಕಾಂಗ್ರೆಸ್, ಕಾಂಗ್ರೆಸ್ನ ಕಟ್ಟಾಳುಗಳು. ಉದಾಹರಣೆ ನೆಹರು 9 ವರ್ಷ ಜೈಲು ಶಿಕ್ಷೆಯನ್ನು ಅನುಭವಿಸಿದ್ದಾರೆ. ತನ್ನ ಸ್ವಂತ ಮಗಳ ಮದುವೆಗೆ ಅವ್ರ ಕೈಲಿ ಹೋಗೋದಕ್ಕಾಗ್ಲಿಲ್ಲ. ಏನು ರಾಜೀವ್ ಗಾಂಧಿಯವರ ಪುಟ್ಟ ಬಾಲಕನನ್ನ ಜೈಲಿನ ಬಾಗ್ಲಲ್ಲಿ ಇಂದಿರಾ ಗಾಂಧಿಯವರು ನೆಹರೂರವ್ರಿಗೆ ತೋರಿಸ್ತಾರೆ. ಇಂಥ ಇತಿಹಾಸ ಕಾಂಗ್ರೆಸ್ಸಿಗಿರೋದು. ಇವತ್ತು ಇವರ ಸಾವರ್ಕರ್ನ ಏನೋ ಮೆಚ್ಚಿಸ್ತಾರಲ್ಲ, ಪಿಂಚಣಿ ಪಡೆದವರು,
ದಯವಿಟ್ಟು ಸಾವರ್ಕರ್ ಬಗ್ಗೆ ಇಲ್ಲಿ,
Divert divert
ಕ್ಷಮಾಪಣೆ ಕೇಳಿದವರು,
ಸಾವರ್ಕರ್ ಬಗ್ಗೆ ನೀವು
divert ಮಾಡ್ತಾ ಇದ್ದೀರಾ,
ಕ್ಷಮಾಪಣೆ ಕೇಳಿದವರು. ಒಂದ್ ನಿಮಿಷ, ಯಾಕೆ
ಸಾವರ್ಕರ್ ಬಗ್ಗೆ ತಪ್ಪು ಮಾಡ್ತಾ ಇದ್ದೀರಿ.
ಡೈವರ್ಟ್ ಮಾಡ್ತಾ ಇದ್ದೀರಾ ಸರ್.
ಮಾತಾಡ್ಬಾರ್ದು? ಒಬ್ಬ
ಸಾವರ್ಕರ್ ಪ್ರಸ್ತಾಪ
ಅಲ್ಲ,
ಹೇಳಿ ಬಗ್ಗೆ
ಯಾಕೆ ಬೇಕು?
ಕ್ರಿಕೆಟ್ ಕ್ರಿಕೆಟ್
ಮಾತಾಡ್ತಾನೆ, ಇನ್ಯಾರ ಬಗ್ಗೆ ಮಾತಾಡ್ತಾರೆ?
ಸಾವರ್ಕರ್ ಒಬ್ಬ ಭಾರತದ
ಕ್ರಿಕೆಟ್ ಕ್ರಿಕೆಟ್ ಬಗ್ಗೆ
ಸರ್ ಒಂದ್ ನಿಮಿಷ,
ಒಬ್ಬ ಪರಮ ಪುರುಷ.
ಮಾತಾಡೋಣ, ಕ್ರಿಕೆಟ್
ಸರ್ ಒಂದ್ ನಿಮಿಷ, ಸರ್ ಒಂದ್ ನಿಮಿಷ,
ಸಾವರ್ಕರ್ ಬಗ್ಗೆ
ಬಗ್ಗೆ ಮಾತಾಡೋಣ ಸರ್.
ನಾನು ಕೇಳಿದ್ದೀನಿ ಸರ್
ಮಾತಾಡಬಾರ್ದು ನೀವು.
ಅಲ್ಲ,
ಇವತ್ತು.
ಸಾವರ್ಕರ್ ಬಗ್ಗೆ ಮಾತನಾಡುವಂತ
ಸರ್ ಒಂದ್ ನಿಮಿಷ, ಸರ್
ಡೈವರ್ಟ್ ಬಗ್ಗೆ,
ನೈತಿಕ ಅಧಿಕಾರ ಇಲ್ಲ ಇವರಿಗೆ.
ಒಂದ್ ಗೊತ್ತೇ ಸರ್, 1947ರಲ್ಲಿ ಈ ದೇಶಕ್ಕೆ ಕೊಟ್ಟಿದ್ದು
ಕ್ರಿಕೆಟ್ ಬಗ್ಗೆ ಮಾತಾಡೋಣ, ಕ್ರಿಕೆಟ್ ಬಗ್ಗೆ ಮಾತಾಡೋಣ ಸರ್,
ಸಾವರ್ಕರ್ಗೂ ಕ್ರಿಕೆಟಿಗೂ ಏನ್ ಸಂಬಂಧ ರೇ?
ಕಾಂಗ್ರೆಸ್.
ಕ್ರಿಕೆಟ್
ಈ ದೇಶಕ್ಕೆ ಒಂದ್
ಸಾವರ್ಕರ್ಗೂ ಕ್ರಿಕೆಟಿಗೂ
ಬಗ್ಗೆ ಮಾತಾಡೋಣ ಸರ್.
ನಿಮಿಷ ರೀ, ಒಂದ್ ನಿಮಿಷ ನಾ
ಏನ್ ಸಂಬಂಧ?
ಅಲ್ಲ, ನಮ್ ಈಗ ಮ್ಯಾಚ್ ನಡಿಬೇಕಾ ಬೇಡವಾ ಅದ್ರ ಬಗ್ಗೆ ಮಾತಾಡೋಣ ಸರ್.
ಕೇಳಿದ್ದೀನಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದು ಕಾಂಗ್ರೆಸ್, ಈ ದೇಶಕ್ಕೆ ರಾಷ್ಟ್ರಗೀತೆ ಕೊಟ್ಟಿದ್ದು ಕಾಂಗ್ರೆಸ್, ಈ ದೇಶಕ್ಕೆ ರಾಷ್ಟ್ರಧ್ವಜ ಕೊಟ್ಟಿದ್ದು ಕಾಂಗ್ರೆಸ್. ಇದೇ
ಈ ದೇಶಕ್ಕೆ ಭ್ರಷ್ಟಾಚಾರ ಕೊಟ್ಟಿದ್ದು ಕಾಂಗ್ರೆಸ್.
ಎಸ್,
1948ರಲ್ಲಿ ಇವರು ಆರ್ಗನೈಸರ್ ಪತ್ರಿಕೆ ಬರೀತಾರೆ, ನಾವು ಸಂವಿಧಾನ ಒಪ್ಪಲ್ಲ, ಮನುವಾದ. 1949 ನವೆಂಬರ್ 26 ನೆಹರು ಸಂವಿಧಾನವನ್ನ ಪ್ರಸ್ತಾವನೆ ಮಾಡಬೇಕಾದ್ರೆ ಇವರ ಹಿಂದೂ ಮಹಾಸಭಾ RSS Ramlila ಮೈದಾನದಲ್ಲಿ ನಾವು ರಾಷ್ಟ್ರಗೀತೆ ಒಪ್ಪಲ್ಲ, ರಾಷ್ಟ್ರಧ್ವಜ ಒಪ್ಪಲ್ಲ, ಸಂವಿಧಾನ ಒಪ್ಪಲ್ಲ ಅಂತ ಹೇಳ್ತಾರೆ. ಇವರಿಂದ ರಾಷ್ಟ್ರ ಪ್ರೇಮನ ಸರ್?
ಅಂದ್ರೆ ನಕಲಿ ಡೋಂಗಿನ ಹಾಗಾದ್ರೆ ಎಲ್ಲವೂ.
ಒಬ್ರು ಈ ದೇಶಕ್ಕೆ ಪ್ರಾಣ ತ್ಯಾಗ ಮಾಡಿರೋರು ಹಿಂದೂ ಮಹಾಸಭಾದವ್ರು ಒಬ್ಬನ್ ತೋರಿಸಿ ಸರ್ ಈ ದೇಶದಲ್ಲಿ, not even single man. ಇವರಿಂದ ನಾವು ಕಲಿಬೇಕಾ? ಇವತ್ತು ಒಂದು ಕ್ರೀಡೆ ನಡೀತಾ ಇದೆ, ಒಂದು ಕ್ರೀಡೆ ನಡೀತಾ ಇದೆ. ನೀವು ನಡೀತಾ ಇರ್ತಕ್ಕಂಥದ್ದು ನಮ್ಮ ದೇಶದ ಏನು ಸತ್ರಲ್ಲ, ಅವರ ಸಮಾಧಿಯ ಆ ಕ್ರೀಡಾಂಗಣದಲ್ಲಿ ನೀವು ಕ್ರೀಡೆ ಮಾಡ್ತಾ ಇದ್ದೀರಲ್ಲ
ಹಾಗಾದ್ರೆ ಇವತ್ತು ಕಾಂಗ್ರೆಸ್ನ ಯಾವೊಬ್ಬ ಕಾರ್ಯಕರ್ತರು ಮ್ಯಾಚ್ ನೋಡೋದಿಲ್ಲ.
ಸರ್. ನಾನು ಇಲ್ಲಿಗೆ ಯಾಕೆ ಬಂದೆ?
ಮ್ಯಾಚ್ ಸ್ಟಾರ್ಟ್ ಆಗಿದೆಯಾ? ನನಗೆ ಗೊತ್ತಿಲ್ಲ, ನಾನು ನೋಡಲ್ಲ ಸರ್, ನಾನು ನೋಡಲ್ಲ ಸರ್, ನಾನು ನೋಡಲ್ಲ.
8 ಗಂಟೆಗೆ 8 ಗಂಟೆಗೆ ಶುರುವಾಗುತ್ತೆ. ನಿಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು ಅಥವಾ ಕಾಂಗ್ರೆಸ್ ಓವರ್ ಆಲ್, ಅದರಲ್ಲೂ ಕ್ರೀಡಾ ಪ್ರೇಮಿಗಳಿದ್ದಾರೆ.
ನಾನು ಸರ್ ಒಂದ್ ನಿಮಿಷ, ಒಂದ್ ನಿಮಿಷ. ನನಗೆ ನನ್ನ ದೇಶ ಮುಖ್ಯ ಸರ್, ನನಗೆ ನನ್ನ ಸೈನಿಕರು ಮುಖ್ಯ, ನನಗೆ ನನ್ನ ದೇಶದ ನಾಗರಿಕರು ಮುಖ್ಯ, ನನಗೆ ನನ್ನ ದೇಶದ ಮಹಿಳೆಯರ ಸಿಂಧೂರ ಮುಖ್ಯ.
ಎಸ್, ಅದು ಹೌದು
ಒಂದು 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 ಒಂದು
ಇವರ ಸಿಂಧೂರ ಅನ್ನುವಂಥದ್ದು ಇವರು
ಹೌದು.
ಒಂದೇ ಮಾತು, ಒಂದೇ ಮಾತು, ಒಂದೇ ಮಾತು,
ಹೇಳಿದ್ದು ಚುನಾವಣೆಗೋಸ್ಕರ ಮಾರ್ಕೆಟಿಂಗ್ ಮಾಡುವಂತ ಕೆಲಸ ಮಾಡಿದ್ದಾರೆ ಸರ್.
ಮ್ಯಾಚು
ಯಾವತ್ತಾದ್ರೂ ಈ ದೇಶ
ಒಂದೇ ಮಾತು.
ಸರ್, ಬಿಜೆಪಿ ಅವರು
ಅಭಿವೃದ್ಧಿ ಮಾಡಿದ್ಮೇಲೆ ಇವ್ರು ಮತ ಕೇಳಿದಾರ? ಅವತ್ ನೋಡಿದ್ರೆ ಶ್ರೀರಾಮ, ಆಮೇಲೆ ನೋಡಿದ್ರೆ ಪುಲ್ವಾಮ, ಇವಾಗ ಪೆಹಲ್ಗಾಮ ಅಂತ ಹೋಗಿದ್ರು. ಎಲ್ಲಿಗೆ? ಬಿಹಾರ ಚುನಾವಣೆಗೆ.
ಕರೆಕ್ಟ್.
ಏನ್ ಸರ್, ಯೋಧ್ರನ್ನ ಚುನಾವಣಾ ಪ್ರಚಾರಗಳಿಗೆ ಅವರ ಹುತಾತ್ಮರಾಗಿರ್ತಕ್ಕಂಥ ಮಡ್ದಂತ ಹೆಣ್ಣು ಮಕ್ಕಳು ಕಣ್ಣಲ್ಲಿ ನೀರು ಇನ್ನ ಇಳಿಬೇಕಾದ್ರೆ ಅಲ್ಲಿ ಹೋಗಿ ಹೇಳ್ತಾರೆ ಪೆಹಲ್ಗಾಮು ನಾನ್ ನುಗ್ದೆ, ನಾನ್ ನೋಡ್ದೆ ಅಂತ. ಎಲ್ಲಿಗೆ ಹೋಗಿ ತಲುಪಿದೆ? ನೀವೇನಾದ್ರೂ ಮತ ಕೇಳೋದಾದ್ರೆ ನಾನು ಇಂಥ ಡ್ಯಾಮ್ ಕಟ್ಟಿದ್ದೀನಿ, ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ನರೇಂದ್ರ ಮೋದಿ ಅವ್ರು ಬಂದ್ಮೇಲೆ ಒಂದು ಡ್ಯಾಮ್, ಒಂದು ಏಮ್ಸ್, ಒಂದು IIT ಏನಿದೆ?
ಅಲ್ಲ ಈಗ ಓಕೆ, ಈಗ ವಿರೋಧ ಪಕ್ಷಗಳು ಸರ್, ವಿರೋಧ ಪಕ್ಷಗಳಷ್ಟೇ ಈಗ ಬಾಯ್ಕಟ ಅಥವಾ ನಿಜಕ್ಕೂ ಕ್ರೀಡಾ ಪ್ರೇಮಿಗಳು ಅಥವಾ ಸಾರ್ವಜನಿಕರು ಇದನ್ನ ವಿರೋಧ ಮಾಡ್ತಿದ್ದಾರೆ ನಿಮ್ಮ ಪ್ರಕಾರ?
100ಕ್ಕೆ 100 ಸರ್, 100ಕ್ಕೆ 100.
ನಾನು ಹೇಳ ಸರ್,
ಮತ್ತೆ ಇನ್ನೊಂದು, ಅವನು ಯಾರೋ ಬಂದು ಕ್ರಿಕೆಟ್ ಇಲ್ಲಿ ನೋಡ್ದ, ಉದ್ವಿಗ್ನ ಆಗಿತ್ತು, ಯುದ್ಧ ಆಗಿಲ್ಲ, ಏನಿಲ್ಲ, ಒಂದ್ ಮ್ಯಾಚ್ ನಡೀತಾ ಇತ್ತು.
ಸಿದ್ದರಾಮಯ್ಯನವರು.
ನೀವು ಎಲ್ಲಿಂದನೋ ಎಲ್ಲಿಗೋ ತಳಿಕಾಕುವಂತ ಕೆಲಸ ಮಾಡಬೇಡಿ. ಇಂದಿರಾ ಗಾಂಧಿ ಅವ್ರು ಹೋಗಿಲ್ವಾ? ರಾಜೀವ್ ಗಾಂಧಿ ಹೋಗಿದ್ದಾರೆ. ಆಗಿನ ಸಂಬಂಧಗಳೇನು? ಒಬಾಮ ಭಾರತಕ್ಕೆ ಓಡಿ ಬರ್ತಾರೆ ಮನಮೋಹನ್ ಸಿಂಗ್ ಅವ್ರ ಹತ್ರ, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ದುಸ್ತರಾಗಿದೆ, ಆರ್ಥಿಕ ತಜ್ಞರೇ ನಮಗೆ ಸಲಹೆ ಕೊಡಿ ಅಂತ ಭಾರತಕ್ಕೆ ಓಡೋಡಿ ಬರ್ತಾರೆ. ಅದು ಇತಿಹಾಸ ನಮಗಿದೆ. ಅದನ್ನು ಬಿಟ್ಟು ಇಂದಿರಾ ಗಾಂಧಿ ಆಗ್ಲಿ, ರಾಜೀವ್ ಗಾಂಧಿ ಆಗ್ಲಿ, ಮನಮೋಹನ್ ಸಿಂಗ್ ಅವರಾಗ್ಲಿ ಆ ದೇಶಕ್ಕೆ ಚುನಾವಣಾ ಪ್ರಚಾರಕ್ಕೆ ಹೋಗಿಲ್ಲ. ಇದೇ ರಾಜೀವ್ ಗಾಂಧಿ ಅವರು ಅಮೆರಿಕಕ್ಕೆ ಹೋದಾಗ ಅಮೆರಿಕ ಅಧ್ಯಕ್ಷ ಕೊಡೆ ಇಟ್ಕೊಂಡ್ಬಿಟ್ಟು ಬಂದು ಕಾರ್ ಹತ್ರ ರಾಜೀವ್ ಗಾಂಧಿ ಅವರ ಕಳಿಸಿರೋ ಇತಿಹಾಸ ಕಾಂಗ್ರೆಸ್ನವ್ರಿಗಿದೆ.
ಎಸ್ ಸರ್,
ಈ ರೀತಿ ಹೌಡಿ ಮೋದಿ, ನಮಸ್ತೆ ಟ್ರಂಪ್, ಏನಾಯ್ತು ಏನಾಯ್ತು?
ಬರ್ತೀನಿ.
ಚೀನಾ ಜೊತೆ ಪ್ರೀತಿ ವಿಶ್ವಾಸ, ದೋಕ್ಲಾ, ಲಡಾಖ್, ಅರುಣಾಚಲ್ ಪ್ರದೇಶ ಏನಾಯ್ತು?
ಕರೆಕ್ಟ್,
ಇವ್ರ ಜೊತೆ ಬಸ್ ಬಿಟ್ಟಾಗ, ರೈಲ್ ಬಿಟ್ಟಾಗ ಏನಾಯ್ತು? ಕಾರ್ಗಿಲ್ ಯುದ್ಧ ಆಗ್ಲಿಲ್ವಾ? ಇವರು 3 ಬಾರಿ ಹೋಗ್ ಬಂದ್ಮೇಲೆ ಪುಲ್ವಾಮಾ ಆಯ್ತು, ಇವರು ಅವ್ರ ಜೊತೆ ಸಂಬಂಧ ಇಟ್ಕೊಂಡ್ಮೇಲೆ ಪೆಹಲ್ಗಾಮ್ ಆಯ್ತು. ಎಲ್ಲಿ ಸರ್ 4 ಜನ? RDX ಎಲ್ಲಿಂದ ಬಂತು ಸರ್? ಎಲ್ಲೂ CCTVಗಳೇ ಇಲ್ವಾ ಸರ್?
ಎಸ್, ಕರೆಕ್ಟು.
ದೇಶದ ರಕ್ಷಣೆ ನಮ್ಮ ಸೈನಿಕರು ಮಾಡ್ತಾರೆ.
ಬರ್ತೀನಿ ಬರ್ತೀನಿ ಬರ್ತೀನಿ.
ಅದ್ರ ಉಸಾಬರಿನ ನಾವೇ ಮಾಡಿದ್ವಿ, ನಾವೇ ಗನ್ನಿಟ್ಕೊಂಡು ಹೋದ್ವಿ, ನಾವೇ ಗುಂಡೊಡ್ದ್ವಿ.
ಎಸ್
ಈ ರೀತಿಯೆಲ್ಲ ಒಂದು ತಮಾಷೆಯ ಮಾತುಗಳನ್ನ ಖಂಡಿತವಾಗ್ಲೂ ಒಪ್ಲಿಕ್ಕೆ ಸಹಿಸಲಿಕ್ಕೆ ಸಾಧ್ಯ ಇಲ್ಲ.
ಎಸ್ ಸರ್, ಉತ್ತರ. Yes yes sir, yes sir, ಉತ್ತರ ಪಡೆಯೋಣ, ಉತ್ತರ ಪಡೆಯೋಣ.
ಇವತ್ತು ಅಮಿತ್ ಶಾ ಅವರು ಈ ದೇಶದ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಲೇಬೇಕು.
ಎಸ್ ಸರ್, ಉತ್ತರ ಪಡೆಯೋಣ.
ನಿಮಗೆ ದೇಶಕ್ಕಿಂತ ನಿಮ್ಮ ಮಗನ ಬಿಸ್ನೆಸ್ ಮುಖ್ಯ ಆಯ್ತು ಅನ್ನುವಂಥದ್ದು ಈ ಆಟದಿಂದ ಗೊತ್ತಾಗ್ತದೆ ಸರ್.
ಎಸ್ ಸರ್, ಉತ್ತರ ಪಡೆಯೋಣ ಒಂದು.